ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ನಿನ್ನೆ ಹರಿಯಾಣದ ರೇವಾರಿಯಲ್ಲಿ ಅತ್ಯಾಧುನಿಕ 240 ಟಿಪಿಡಿ ಬಯೋಮಾಸ್ ಪೆಲೆಟ್ ಸ್ಥಾವರವನ್ನು ಉದ್ಘಾಟಿಸಿದರು. ನಂತರ ಸಚಿವರು, ಇದು ಭಾರತದ ನವೀಕರಿಸಬಹುದಾದ ಇಂಧನ ಭವಿಷ್ಯಕ್ಕೆ ಪ್ರಮುಖ ಕೊಡುಗೆಯಾಗಿದೆ. ಭಾರತ ಸರ್ಕಾರವು ಇತ್ತೀಚೆಗೆ ಎಲ್ಲ ಕಲ್ಲಿದ್ದಲು ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಜೈವಿಕ ತ್ಯಾಜ್ಯ ಪಿಟ್ಟೆ ಅಥವಾ ಪ್ಯೂರಿಫೈಡ್ ಪುರಸಭೆಯ ಘನತ್ಯಾಜ್ಯ ಇದ್ದಿಲು ಸಹ ಉರಿಯುವಿಕೆಯನ್ನು ಕಡ್ಡಾಯಗೊಳಿಸುವ ಸಮಗ್ರ ನೀತಿಯನ್ನು ಪ್ರಕಟಿಸಿದೆ ಎಂದು ಹೇಳಿದರು. ಹೊಸ ನೀತಿಯಡಿಯಲ್ಲಿ ದೇಶದಾದ್ಯಂತ ಉಷ್ಣ ವಿದ್ಯುತ್ ಸ್ಥಾವರಗಳು ತೂಕದ ಪ್ರಕಾರ ಶೇಕಡ 5ರಷ್ಟು ಜೈವಿಕ ತ್ಯಾಜ್ಯ ಅಥವಾ ಎಂಎಸ್ಡಬ್ಲ್ಯೂ ಇದ್ದಿಲನ್ನು ಸಹ ಉರಿಸುವ ಅಗತ್ಯವಿದೆ. ಎನ್ಸಿಆರ್ ಸ್ಥಾವರಗಳಿಗೆ ಬಳಸುವ ಜೀವರಾಶಿಯ ಕನಿಷ್ಠ ಅರ್ಧದಷ್ಟು ಸ್ಥಳೀಯ ಭತ್ತದ ಅವಶೇಷ ಮತ್ತು ಕೂಳೆಯಿಂದ ಪಡೆಯಲಾಗುತ್ತಿದೆ. ಇದು ಸುಸ್ಥಿರ ಪೂರೈಕೆ ಸರಪಳಿಯನ್ನು ಖಚಿತಪಡಿಸುತ್ತದೆ ಎಂದರು. ಎಂಎಸ್ಡಬ್ಲ್ಯೂ ಪಡೆದ ಇದ್ದಿಲಿಗೆ ದೃಢವಾದ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸಲು ಸರ್ಕಾರವು ಏಕಕಾಲದಲ್ಲಿ ಮೂಲ ವಿಭಜನಾ ವ್ಯವಸ್ಥೆಗಳು ಮತ್ತು ನಿಯಂತ್ರಕ ಮೇಲ್ವಿಚಾರಣೆಯನ್ನು ಬಲಪಡಿಸುತ್ತಿದೆ ಎಂದು ಹೇಳಿದರು.
होता है। और आज इसके कारण जो पराली का एक समस्या जो है वो इसका सोल्यूशन का एक स्टेप हम आगे बढ़ रहे हैं। जो हमने स्कीम बहुत दिनों से इसको कंसेप्चुअलाइज माननीय प्रधानमंत्री जी के नेतृत्व में हुआ था, that is going in a good direction and इसीलिए ये इस लेवल पे ये बड़ी यूनिट है, इसलिए मैंने इसको देखने के लिए, इनाग्रेट करने के लिए आया था। I am very happy about the overall performance.